ಇವತ್ತಿಗೆ 10 ವರ್ಷ ಆಯಿತು. ಇವತ್ತು ವಿಶೇಷ ಏನಪ್ಪಾ ಅಂದ್ರೆ ಶ್ರೀ ವೈಕುಂಠ ಏಕಾದಶಿ ಮತ್ತು ಹನುಮ ಜಯಂತಿ ಎರಡು ಹಿಂದೆ ಮುಂದೆ ಸಿಕ್ಕಿ ಭಕ್ತರಿಗೆ ಇದೊಂದು ಏನು ಸದಾವಕಾಶ, ಸ್ವಾಮಿಯ ವೀಕ್ಷಣೆ ಮಾಡಲಿಕ್ಕೆ, ಸ್ವಾಮಿಯ ಅನುಗ್ರಹವನ್ನು ಪಡೀಲಿಕ್ಕೆ.
ಈ ವರ್ಷ ಮೃತ್ಯುಂಜಯ ಹೋಮ, ರಾಮತಾರಕ ಹೋಮ ಹಾಗೂ ಮಹಾ ಆಂಜನೇಯ ಹೋಮ ಆಗಿದೆ.
ಒಂದು ಹರಕೆ ಮಾಡ್ಕೊಂಡು ಸಂಕಲ್ಪ ಮಾಡ್ಕೊಂಡು ಅದನ್ನ ನೆರವೇರಿಸೋದು ತುಂಬಾ ಜನಕ್ಕೆ ಅದು ಒಳ್ಳೇದಾಗಿದೆ ಅಂತ ಬಂದು ಹರಕೆ ಸಲ್ಲಿಸಿದ್ದಾರೆ, ನಮ್ಮ ತಿಳಿಸಿದ್ದಾರೆ ನಮಗೆ.
TV6 ಮತ್ತು TV14 ಅವರು ಈ ಒಂದು ಶ್ರೀ ಅಭಯಹಸ್ತ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಗುರುತಿಸಿ ಇಲ್ಲಿನ ವೈಶಿಷ್ಟ್ಯತೆಯನ್ನು ಪರಿಗಣಿಸಿ ಇಲ್ಲಿ ಭಕ್ತವೃಂದವನ್ನು ಕಂಡು ಅವರ ಒಂದು ನಮ್ಮ ಒಂದು ಏನು ವೀಕ್ಷಣೆ ಪಡಿಬೇಕು ಅಂತ ಹೇಳಿ ಬಂದಿದ್ದಾರೆ. ಅವರಿಗೆ ಈ ಒಂದು ದೇವಸ್ಥಾನದ ಸಮಿತಿಯಿಂದ ಮೊಟ್ಟ ಮೊದಲನೇದಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ವಂದಿಸ್ತಾ, ಈ ಒಂದು ದೇವಸ್ಥಾನ ಸುಮಾರು 10 ವರ್ಷಗಳಿಂದ ಇಲ್ಲಿ ಸ್ವಾಮಿ ಚೈತನ್ಯ ಇಲ್ಲಿ ಮಾಡಬೇಕು ಅನ್ನೋ ಒಂದು ಪ್ರೇರಣೆ ಧರ್ಮದರ್ಶಿಗಳಾದ ಶ್ರೀ ಮಂಜುನಾಥ್ ಅವರಿಗೆ ಮತ್ತು ಅವರ ತಂದೆ ಹನುಮಂತಪ್ಪನವ್ರಿಗಾಗಿ ಈ ಒಂದು ದೇವಸ್ಥಾನವನ್ನು ಲೋಕ ಕಲ್ಯಾಣಾರ್ಥಕವಾಗಿ ಈ ನಗರದ ನಿವಾಸಿಗಳು, ಈ ಬಡಾವಣೆಯಲ್ಲಿ ಯಾರ್ಯಾರು ವಾಸವಿದ್ದಾರೆ ಆ ಎಲ್ಲ ಜನಗಳಿಗೆ ಒಳ್ಳೆಯದಾಗಲಿ, ಸದ್ಭಕ್ತಿ ಅನ್ನೋದು ಭಗವಂತ ಅವ್ರಿಗೆಲ್ಲರೂ ಅನುಗ್ರಹಿಸಲಿ ಅಂತ ಹೇಳೋ ಒಂದು ನಿಟ್ಟಿನಲ್ಲಿ ಈ ದೇವಸ್ಥಾನವನ್ನು ಕಟ್ಟಿ ಹಲವಾರು ಲೋಕ ಕಲ್ಯಾಣಾರ್ಥಕವಾದಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ನಡ್ಸ್ಕೊ ಬರ್ತಾ ಇದ್ದಾರೆ. ಇವತ್ತಿಗೆ 10 ವರ್ಷ ಆಯಿತು. ಇವತ್ತು ವಿಶೇಷ ಏನಪ್ಪಾ ಅಂದ್ರೆ ಶ್ರೀ ವೈಕುಂಠ ಏಕಾದಶಿ ಮತ್ತು ಹನುಮ ಜಯಂತಿ ಎರಡು ಹಿಂದೆ ಮುಂದೆ ಸಿಕ್ಕಿ ಭಕ್ತರಿಗೆ ಇದೊಂದು ಒಂದು ಏನು ಸದಾವಕಾಶ, ಸ್ವಾಮಿಯ ವೀಕ್ಷಣೆ ಮಾಡಲಿಕ್ಕೆ, ಸ್ವಾಮಿ ಅನುಗ್ರಹವನ್ನು ಪಡೀಲಿಕ್ಕೆ. ಇದೇ ನಿಟ್ಟಿನಲ್ಲಿ ನಾವು ಕೂಡ ಸ್ವಾಮಿ ವೈಕುಂಠ ಏಕಾದಶಿ ಪ್ರಯುಕ್ತ ಹನುಮತಾರಕ ಹೋಮ ಮತ್ತು ಮಹಾಗಣಪತಿ ಹೋಮ, ಮೃತ್ಯುಂಜಯ ಹೋಮ, ನವಗ್ರಹ ಶಾಂತಿ ಹೋಮ ಲೋಕ ಕಲ್ಯಾಣಾರ್ಥಕವಾಗಿ ಮಾಡಿ ಅನೇಕ ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಮಾಡಿಕೊಂಡು ಸ್ವಾಮಿ ಸೇವೆ ನಮ್ಮ ಕೈಲಿ ಏನಾಗುತ್ತೆ, ಬಡಾವಣೆಯ ನಗರದ ನಿವಾಸಿಗಳು ಏನೇ ನಮಗೆ ಶಕ್ತಿ ಕೊಟ್ಟಿದ್ದಾರೆ ಆ ಶಕ್ತಿ ಮೀರಿ ನಾವು ಈ ಸ್ವಾಮಿ ಸೇವೆಯನ್ನು ಸಲ್ಲಿಸ್ಬೇಕಂತ ಹೇಳಿ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ನೆನ್ನೆ ವೈಕುಂಠ ಏಕಾದಶಿ ದಿವಸ ಒಂದು ಹೋಮ ಕಾರ್ಯಕ್ರಮ ಮಾಡಿಕೊಂಡಿದ್ವಿ, ತುಂಬ ಯಶಸ್ವಿಯಾಗಿ ಆಯ್ತದು. ಅದೇ ರೀತಿ ಇವತ್ತು ಹೂವಿನ ಅಲಂಕಾರವನ್ನು ಸ್ವಾಮಿಗೆ ಮಾಡಿದ್ದೀವಿ. ಎಲ್ಲ ಭಕ್ತಾದಿಗಳು, ದಾನಿಗಳು, ನಗರದ ನಿವಾಸಿಗಳ ಕೈಜೋಡಿಕೆಯಿಂದಾಗಿ ಇಷ್ಟೆಲ್ಲ ಈಗ ಈ ಒಂದು ಕಾರ್ಯಕ್ರಮ ಇಲ್ಲಿವರೆಗೂ ಬಂದಿದೆ. ಅನುದಾನ ಚೆನ್ನಾಗಿ ನಡೀತಾ ಇದೆ. ನೀವು ನೋಡಿದರೆ ಕ್ರೌಡ್ ಯಾವ ಮಟ್ಟದಲ್ಲಿದೆ ಅಂತೇಳಿ. ಸ್ವಾಮಿಯ ಚೈತನ್ಯ ಇಲ್ಲಿ ಅದೇ ರೀತಿ ಇದೆ. ಶಕ್ತಿ ಸ್ವಾಮಿ ಇವತ್ತು ಬಾರಿ ತುಂಬಾ ನೀವು ನೋಡಿದ್ರೆ ಯಾವ ರೀತಿ ಅಲಂಕಾರದಿಂದ ವೈಭೋಗವಾಗಿದ್ದಾನೆ ಅಂತ. ಅದೇ ರೀತಿ ಬಂದ ಭಕ್ತಾದಿಗಳಿಗೂ ಸಹ ಹರಸಿ ಸ್ವಾಮಿ ಪ್ರತಿಯೊಂದು ಕೂಡ ಬರೋ ಭಕ್ತರನ್ನ ಉದ್ಧರಿಸ್ತಾ ಇದ್ದಾನೆ. ಆ ಒಂದು ನಿಟ್ಟಿನಲ್ಲೇ ನಮಗೂ ಚೈತನ್ಯ ಕೊಟ್ಟಿದ್ದಾನೆ. ಏನೋ ಒಂದು ನಡೆಸ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲ ಒಂದು ನಗರದ ನಿವಾಸಿಗಳು ಬಡಾವಣೆಗೆ ಹನುಮ ಜಯಂತಿ ವಿಶೇಷವಾಗಿ ಇವತ್ತು ಹನುಮ ಹುಟ್ಟಿದ ದಿವಸ ಪ್ರತಿಯೊಬ್ಬ ಹಿಂದೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸ್ವಾಮಿಯ ಕರುಣಾಪೂರಿತ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕೆಂದು ಹೇಳಿ ಈ ಮೂಲಕ ಸವಿನಯ ಮನವಿ ಮಾಡ್ತಾ ಇದ್ದೇನೆ.
ಭಕ್ತ ಬಾಂಧವರಿಗೆ ಒಂದು ನಮಸ್ಕಾರಗಳು. ಹಾಗೆ ಈ ದಿವಸ ಏನಂದರೆ ನಾವು ಬಂದಿಲ್ಲಿ 41 ವರ್ಷ ಆಗಿದೆ ಇಲ್ಲಿ ನೆಲೆಸಿ. ನಾವು 41 ವರ್ಷ ಆದಮೇಲೆ ಈ ಒಂದು ನಮ್ಮ ತಂದೆಯವರ ಹನುಮಂತಪ್ಪನವರಾದಂತಹ ತುರುವೇಕೆರೆ ಗ್ರಾಮ ಹಾಗೂ ಮಾಯಸಂದ್ರ ಹೋಬಳಿಯ ಹಿತ್ತಲಕೊಪ್ಪ ಗ್ರಾಮದಿಂದ ಬಂದಂತಹ ನಮ್ಮ ತಂದೆಯವರು ಇಲ್ಲಿ ಒಂದು ಕೂಲಿ ಕಾರ್ಮಿಕರಾಗಿ ದುಡಿದು ಈ ಒಂದು ಭಾಗದಲ್ಲಿ 1983ನೇ ಇಸ್ವಿನಲ್ಲಿ ಈ ಜಾಗನ ತಗೊಂಡು ನಮ್ಮ ತಂದೆಯವರು ಏನೊಂದು 10 ವರ್ಷದಿಂದ ನಮ್ಮ ತಂದೆಯವರು ನನಗೊಂದು ಮಾತು ಹೇಳಿದ್ರು, ಈ ದೇವಸ್ಥಾನ ಕಟ್ಟಬೇಕು ಅಂತೇಳಿ. ಅವ್ರ ಮಾತಿಗೆ ನಾನು ಬದ್ಧನಾಗಿ ಈ ಒಂದು ಪ್ರೇರಣೆಯಾಗಿ ಅವತ್ತು ನಮ್ಮ ತಂದೆಯವರು ಮಾಡಲೇಬೇಕು ಅಂತ ಹೇಳಿದಾಗ ಒಂದು ಪ್ರೇರಣೆಯಾಗಿ ನಾವು ಈ ಭಾಗದಲ್ಲಿ ಒಂದು ಸಂಕಲ್ಪ ಇತ್ತು ನಮಗೆ. 41 ವರ್ಷದ ಮುಂದೆನೇ ನಮ್ಮ ತಂದೆಯವರು ಒಂದು ಹೇಳಿದ್ರು, ಇಲ್ಲೊಂದು ಬಂಡೆ ಇತ್ತು ಈ ಭಾಗದಲ್ಲಿ. ಏನಂದ್ರೆ ಈ ಸುಂಕದಕಟ್ಟೆ ಗ್ರಾಮದ ಒಂದು ಜಮೀನ್ದಾರು ಈ ಜಾಗನ ನಮಗೆ ತಗೊಂಡಿದ್ದು, ಪರ್ಚೇಸ್ ಮಾಡಿದ್ದು. ಆಗ ಒಂದು ಪ್ರೇರಣೆ ಆಯ್ತು ನಮಗೆ ಇಲ್ಲಿ. ಏನಕ್ಕಂದ್ರೆ ಪ್ರೇರಣೆ, ನಾವು ಜನರ ತಬ್ಲಾಕಲ್ಲಿದ್ವು, ಅಲ್ಲೊಂದು ಗಣಪತಿ ವಿಗ್ರಹ ಇದೇ ತರ ಬಂಡೆ ಇತ್ತು. ನಾವು ಅದನ್ನು ನೋಡಿದ್ದಾಗ ಅಲ್ಲಿ ಒಂದು ವಿಗ್ರಹ, ಒಂದು ಬಂಡೆ ಏನಿದೆ ಅದೇ ತರನೇ ಅಲ್ಲಿ ಇವತ್ತು ತುಂಬಾ ತುಂಬಾ ಅಭಿವೃದ್ಧಿಯಾಗಿ ಜನರ ತಬ್ಲಾಕಲ್ಲಿ ಒಂದು ಗಣಪತಿ ದೇವಸ್ಥಾನ ಇದೆ. ಅಲ್ಲಿ ನಾವು ಚಿಕ್ಕ ಹುಡುಗರಿದ್ದಾಗ ನೋಡಿದ್ದು. ಅದು ನಮ್ಮ ತಂದೆಯವ್ರ ಪ್ರೇರಣೆಯಾಗಿ ಅಲ್ಲಿ ಇಲ್ಲಿ ಒಂದು ದೇವ್ರ ಚಿತ್ರ ಬಿಡಿಸ್ಬೇಕು ಅಂತೇಳಿ ಆಂಜನೇಯ ಚಿತ್ರ ಬಿಡಿಸಿ ಮಾಡಬೇಕು ಅಂತ ಒಂದು ಸೈಟ್ನ ಬಿಡಬೇಕು ಅಂತ ಸಂಕಲ್ಪ ಆಗಿತ್ತು. ಆದ್ರೆ ನಮಗೆ ಕಾಲಾವಕಾಶ ಕೂಡಿ ಬಂದಿರಲಿಲ್ಲ, 30 ವರ್ಷ ಕಾಲ ವರ್ಷ ಕೂಡಿ ಬಂದಿರಲಿಲ್ಲ. ಈಗ ಒಂದು 10 ವರ್ಷದ ಹಿಂದೆ 2013 ಅಂದ್ರೆ ಅದಕ್ಕಿಂತ ಮುಂಚೆನೇ ಪ್ರಯತ್ನ ಪಡ್ತಾ ಇದ್ದ. 2013ರಲ್ಲಿ ನಮ್ಮ ಪ್ರೇರಣೆ ಆದಾಗ ದೇವಸ್ಥಾನ ಫೆಬ್ರವರಿ 2021-22ರಲ್ಲಿ ದೇವಸ್ಥಾನ ಪ್ರಾರಂಭ ಆಯಿತು. ಎಲ್ಲ ಒಂದು ಪ್ರತಿಷ್ಠಾಪನೆಯಾಗಿ ಉದ್ಘಾಟನೆ ಆಯಿತು. ಅಲ್ಲಿಂದ ನಾವೇನಾಗ್ತಾ ಇದೆ ಅತಿ ಸೂಕ್ಷ್ಮವಾಗಿ ನನ್ನ ಗಮನಕ್ಕಂತೂ ದೇವಸ್ಥಾನದ ಓಪನಿಂಗ್ ದಿವಸನೇ 21, 22 ಅತಿ ಸೂಕ್ಷ್ಮವಾಗಿ ನನ್ನ ಅನುಭವಕ್ಕೆ ಬಂದಿರೋದು ಒಂದು 30 ಅನುಭವ ಆಗಿದೆ ನನಗೆ ಅವತ್ತಿಂದ. ಉದಾಹರಣೆಗೆ ಏನಂತ ಅಂದ್ರೆ ಕಳಸ ಪ್ರತಿಷ್ಠಾಪನೆ, ನಮಗೇನಂದ್ರೆ ದೇವಸ್ಥಾನದ ಬಗ್ಗೆ ನಮಗೇನು ಗೊತ್ತಿರಲಿಲ್ಲ. ಕಳಸ ಪ್ರತಿಷ್ಠಾಪನೆ ಮಾಡುವಾಗ ಅದು ಬಂದು ಮೂರು ರೌಂಡ್ ಹೊಡಿತು ನಮಗೆ. ಅವ್ರ ಪ್ರಧಾನ ಅರ್ಚಕರ ಪ್ರತಿಷ್ಠಾಪನೆ ಮಾಡಿದವ್ರು ಹೇಳಿದ್ರು ಆ ಮಾತನ್ನ. ಆ ಥರ ಒಂದು ಸುಮ್ಮನೆ ಉದಾಹರಣೆ ಫಾರ್ ಎಕ್ಸಾಂಪಲ್ ಹೇಳ್ತಾ ಇರೋದು ನಿಮಗೆ. ಆ ರೀತಿಲಿ ತುಂಬಾ ಜನ ಭಕ್ತಾದಿಗಳಿಗೆ ಇಲ್ಲಿ ಒಳ್ಳೇದಾಗಿದೆ. ಇಲ್ಲ ನಮ್ಮ ಸ್ನೇಹಿತರೊಬ್ರು ಇದ್ದಾರೆ, ಇವರು ಸುಮಾರು ವರ್ಷದಿಂದ ಬರ್ತಾ ಇದ್ದಾರೆ, ಇವ್ರು ಈಗ ತಾನೇ ಹೇಳಿದ್ರೆ ಒಳ್ಳೇದಾಗಿದೆ ಅಂತೇಳಿ. ನಮ್ಮ ಇನ್ನೊಬ್ರು ಸ್ನೇಹಿತರು ಆ ಕಡೆ ಇದ್ರು, ಸುಮಾರು ಜನ ನೋಡಿ ಈಗ ಬರ್ತಾ ಇದ್ದಾರೆ, ಸಾವಿರಾರು ಜನ ಬರ್ತಾ ಇದ್ದಾರೆ. 10 ವರ್ಷದಿಂದ ನಾವು ಅನ್ನದಾಸೋಹ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಹಾಗೂ ಪ್ರತಿ ವರ್ಷ ದೇವರು ನಮಗೆ ಗೊತ್ತಿಲ್ಲ, ಒಂದು ತಿಂಗಳಿದ್ದಾಗ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ. ಅವನು ದೇವರ ಆಂಜನೇಯ ಅವನ ಪ್ರೇರಣೆಯಿಂದ, ಹಾಗೆ ಕಲಿಯುಗ ದೇವರ ಪ್ರೇರಣೆಯಿಂದ ಪ್ರತಿ ವರ್ಷ ಅಭಿವೃದ್ಧಿ ಆಗ್ತಾ ಇದೆ. ಹೋದ ವರ್ಷ ಬೇರೆ ತರ ಆಯ್ತು, ಈ ವರ್ಷ ಹೋಮ ಆಗಿದೆ, ಈ ವರ್ಷ ಮೃತ್ಯುಂಜಯ ಹೋಮ, ರಾಮತಾರಕ ಹೋಮ ಹಾಗೂ ಮಹಾ ಆಂಜನೇಯ ಹೋಮ ಆಗಿದೆ. ಮುಂದಿನ ದಿನಗಳ ಆಲ್ರೆಡಿ ದೇವರು ನಮಗೆ ಮನ್ಸ್ಕೊಟ್ಟಿದೆ. ನಾವು ಆಲ್ರೆಡಿ ನಮ್ಮ ಯುವ ಮುಖಂಡರಾದಂಥ ಯುವ ಟ್ರಸ್ಟಿ ಆದಂಥ ಅಭಿಗೌಡರು ನಾವು ಮಾತಾಡ್ದೋ, ಮುಂದಿನ ದಿವಸ ಮುಂದಿನ ವರ್ಷ ಪವಮಾನ ಆಗೋದು ಸುದರ್ಶನ ಹೋಮ ಮಾಡಬೇಕು ಅಂತ ಮಾತಾಡ್ದೋ. ಈ ರೀತಿಯಲ್ಲಿ ದೇವ್ರು ಮಾಡಿಸ್ಕೊಳ್ತಾ ಇದ್ದಾನೆ. ನಾವೆಲ್ಲ ಒಂದು ಯಕಶ್ಚಿತ್ ಒಂದು ನಾವೊಂದು ಇದು ಅಷ್ಟೇ, ಆದ್ರೆ ದೇವ್ರು ಮಾಡಿಸ್ಕೊಂತ ಎಲ್ಲ ಅವನ ಕೃಪೆ, ನಮ್ದೇನಿಲ್ಲ. ಇಷ್ಟು ಹೇಳಿ ನಾನು ಎರಡು ಮಾತನ್ನ ಮುಗಿಸ್ತೀನಿ.
ಇದು ಬಂದು ವಿಳಾಸ ಬಂದು ನಮ್ಮ ಸುಂಕದಕಟ್ಟೆ ಗ್ರಾಮ, ಮುಖ್ಯವಾಗಿ ಸುಂಕದಕಟ್ಟೆ ಗ್ರಾಮದ ಎಲ್ಲ ನಮ್ಮ ನಿವಾಸಿಗಳು ನಮಗೆ ಬಹಳ ಸಹಕಾರ ಮಾಡಿದ್ದಾರೆ. ಹಾಗೆ ಮುಖ್ಯವಾಗಿ ಗಜಾನನ ನಗರ, ಮಧುರಮ್ಮ ಬಡಾವಣೆ ಹಾಗೂ ಶ್ರೀನಿವಾಸ ನಗರ, ಹೊಯ್ಸಳ ನಗರ, ವಿಘ್ನೇಶ್ವರ ನಗರ, ಸಲ್ಲಾಪುರದಮ್ಮ ಬಡಾವಣೆ ಹಾಗೂ ಆ ತಾಯಿಯ ಸಲ್ಲಾಪುರದಮ್ಮ ಹಾಗೂ ಮಧುರಮ್ಮ ಆ ಕಡೆ ಈ ಕಡೆ ಎರಡೂ ಕಡೆ ದೇವಿ ಜಗನ್ಮಾತೆ ಕೂತಿದ್ದಾಳೆ. ಹಾಗೂ ಅವಳ ಆಶೀರ್ವಾದ ನಮ್ಮ ಬಲಗೈಯಾಗಿ ನಮ್ಮ ಆಂಜನೇಯ ಆ ಕಡೆ ಈ ಕಡೆ ಎಡಗೈಯಾಗಿ ಬಲಗೈಯಾಗಿ ಆಂಜನೇಯ ಸ್ವಾಮಿ ಇದ್ದಾರೆ. ಅವೊಂದು ಒಂದು ಕಾರ್ಯಕ್ರಮ ನಡ್ಕೊಂಡು ಹೋಗ್ತಾ ಇದೆ.
ನಮಸ್ಕಾರ, ನಮ್ಮ ಹೆಸರು ಮೇನಕ್ಕ ಅಂದ್ಬಿಟ್ಟು, ನಾನು ಧರ್ಮದರ್ಶಿಯವರ ಧರ್ಮಪತ್ನಿ. ಇಲ್ಲಿ ನಮ್ಮ ದೇವಸ್ಥಾನ KTG college 40 feet ರೋಡಲ್ಲಿರೋದು. 10 ವರ್ಷ ಆಯಿತು ನಮ್ಮದು ಉದ್ಘಾಟನೆ ಆಗಿ ದೇವಸ್ಥಾನ. ಇಲ್ಲಿ ವಿಶೇಷ ಏನು ಅಂತಂದರೆ, ನಮಗೆ ಭಕ್ತಾದಿಗಳು ಹೇಳಿರೋಂಥದ್ದು, ಇಲ್ಲಿ ಕೆಲವರು ಮದುವೆ ಆಗಿಲ್ಲ ಅಂದರೆ, ಮದುವೆ ಸೆಟ್ ಆಗಿಲ್ಲ ಅಂದರೆ ಇಲ್ಲಿ ಒಂದು ಹರಕೆ ಮಾಡ್ಕೊತಾರೆ. ಒಂದು ಬೆಲ್ಲದ ದೀಪ ಹಚ್ಚುತ್ತೀವಿ, ಒಂದು ಇಷ್ಟು ವಾರ ವೀಳ್ಯದೆಲೆ ಹಾರ ಹಾಕ್ತೀವಿ, 5 ವಾರ 9 ವಾರ ಅಂತ ಹೇಳಿ ಒಂದು ಹರಕೆ ಮಾಡ್ಕೊಂಡು ಸಂಕಲ್ಪ ಮಾಡ್ಕೊಂಡು ಅದನ್ನ ನೆರವೇರಿಸೋದು. ತುಂಬ ಜನಕ್ಕೆ ಅದು ಒಳ್ಳೇದಾಗಿದೆ ಅಂತ ಬಂದು ಹರಕೆ ಸಲ್ಲಿಸಿದ್ದಾರೆ, ನಮ್ಮ ತಿಳಿಸಿದ್ದಾರೆ ನಮಗೆ. ಆ ಥರ. ಮತ್ತೆ ಕೆಲವು ಕಡೆ ಮನೇಲೆಲ್ಲ ಸ್ವಲ್ಪ ಕಳ್ಳತನ ಆಗಿತ್ತು, ಒಂದು ಆವಾಗ ಬಂದು ಒಂದು ಪೂಜೆ ಮಾಡಿಸೋದ್ರು ಐನೋರ ಹತ್ರ. ಅದು ರೆಡ್ ಹ್ಯಾಂಡಾಗಿ ಯಾರು ಮನೇಲಿ ಆ ಥರ ಮಾಡ್ತಿದ್ರು ಅವ್ರು ಸಿಕ್ಕಿದ್ದಾರೆ ಕಳ್ಳರು. ಅದೆಲ್ಲ ಅನುಭವ ಆಗಿ ಭಕ್ತಾದಿಗಳು ಬಂದು ಹೇಳಿ ಅದನ್ನ ಹರಕೆ ಸಲ್ಲಿಸಿ ಪೂಜೆ ಮಾಡಿಸೋಗಿದ್ದಾರೆ. ಇದು ನಮ್ಮ ದೇವಸ್ಥಾನದ ವಿಶೇಷ. ಅದರಿಂದ ಇಲ್ಲಿ ಭಕ್ತಾದಿಗಳ ಸಹಮತದಿಂದ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಎಲ್ಲ ಭಕ್ತಾದಿಗಳು ಚೆನ್ನಾಗಿ ಸಹಕರಿಸ್ತಿದ್ದಾರೆ. ಪ್ರತಿ ವರ್ಷ ವಿಶೇಷ ಅಂದ್ರೆ hanuman jayanti ಮತ್ತೆ ರಾಮನವಮಿಗೆ ವಿಶೇಷ ಇಟ್ಕೊಂಡಿರ್ತೀವಿ. ಹೋಮ ಹವನ ಪೂಜೆ ಅನ್ನದಾನ ಇರುತ್ತೆ. ಎಲ್ಲ ಭಕ್ತಾದಿಗಳ ಸಹಕಾರದಿಂದ ನಡ್ಕೊಂಡು ಹೋಗ್ತಾ ಇದೆ ಚೆನ್ನಾಗಿ. ಇದೇ ರೀತಿ ನಿಮ್ಮೆಲ್ಲ ಇದರಿಂದ ನಡ್ಕೊಂಡು ಹೋಗ್ಬೇಕಂತ ಕೇಳ್ಕೊತೀನಿ.
ನಮ್ಮ ಹೆಸರು ವೆಂಕಟೇಶ್ ಮೂರ್ತಿ. ಈ ದೇವಸ್ಥಾನದಲ್ಲಿ ಅರ್ಚನೆ ಮಾಡ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ?
10 ವರ್ಷ.
10 ವರ್ಷದಿಂದ ಅರ್ಚನೆ ಮಾಡ್ತಾ ಇದ್ದೀವಿ. ಇವಾಗ ನಮ್ಮ ಇವರು ಸಂಸ್ಥಾಪಕರು, ಇವರು ನಮ್ಮ ಸಹ ಸಂಸ್ಥಾಪಕರು ಎಲ್ಲ ನಾವು ಸೇರಿಕೊಂಡು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಏನು ತೊಂದರೆ ಇಲ್ಲ, ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ.
ಸರ್, ಎಸ್ಪೆಷಲಿ ಹನುಮಾನ್ ಜಯಂತಿಗೆ ಏನೆಲ್ಲ ಕಾರ್ಯಕ್ರಮ ಯಾವ ಅಲಂಕಾರ ಮಾಡಿದ್ದೀರಾ ಇವತ್ತು?
ಹನುಮ ಜಯಂತಿಗೆ ತುಂಬ ಹೂವಿನ ಅಲಂಕಾರ ಮಾಡಿದ್ದೀವಿ. ನಿನ್ನೆ ಒಂದು ಅಲಂಕಾರ ಇತ್ತು, ಅದನ್ನು ಬದಲಾಯಿಸಿ ಮತ್ತೆ ಈಗ ಮತ್ತೆ ಒಂದು ಅಲಂಕಾರ ಮಾಡಿದ್ದೀವಿ. ಮತ್ತು ಇವಾಗ ಎಲ್ಲ ಭಕ್ತಾದಿಗಳು ಸರಿಯಾಗಿ ಬಂದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾರಿಗೂ ಏನೂ ತೊಂದರೆ ಆಗ್ತಾ ಇಲ್ಲ. ಸಾವಧಾನವಾಗಿ ಎಲ್ಲರೂ ಸಹಕರಿಸಿಕೊಂಡು ಹೋಗ್ತಾ ಇದ್ದಾರೆ, ಏನು ತೊಂದರೆ ಇಲ್ಲ ಸರ್.
ಬನ್ನಿ, ಎರಡು ಮಾತಾಡಿ ಬನ್ನಿ. ಹನುಮಂತ ಜಯಂತಿಯ ವಿಶೇಷ ಏನು ಸ್ವಾಮೀಜಿ?
hanuman jayanti ಅಂದರೆ ಆ ಮಹಾ ಹನುಮ ಸ್ವಾಮಿ ಹುಟ್ಟಿದ ದಿವಸ ಅಂತ ನಾವು ಪ್ರಾರ್ಥನೆ ಮಾಡಿಕೊಂಡು ಇವತ್ತಿನ ದಿವಸ ಆ ಪರಮಾತ್ಮನಿಗೆ ಒಂದು ಹುಟ್ಟಿದ ಜಯಂತಿ ಮಾಡ್ತಾ ಇದ್ವಿ. ಹುಟ್ಟಿದ ಜಯಂತಿ ಮಾಡಿ ಎಲ್ರಿಗೂ ಸರ್ವರಿಗೂ ಅನಂತ ಇದು ಮಾಡಿ ನಾವು ಎಲ್ರಿಗೂ ಆಶೀರ್ವಾದ ಸಿಕ್ಕಿ ಎಲ್ರಿಗೂ ಒಂದು ಒಳ್ಳೇದಾಗಲಿ ಅಂದ್ಬಿಟ್ಟು ಅವರ ಹೆಸರ ಮೇಲೆ ಒಂದು ಅನ್ನ ಸಂತರ್ಪಣೆ ಇಟ್ಕೊಂಡಿದ್ದೀವಿ. ಎಲ್ರಿಗೂ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದೀವಿ. ಇದರಿಂದ
ಇವತ್ತು ಏನು ಅಲಂಕಾರ ನಿಮ್ಮ ದೇವಸ್ಥಾನದಲ್ಲಿ?
ನಮ್ಮ ದೇವಸ್ಥಾನದಲ್ಲಿ ತುಂಬ ಹೂವಿನ ಅಲಂಕಾರ ಇದೆ. ಹೂವಿನ ಅಲಂಕಾರ ಮಾಡಿದ್ದೀವಿ. ನಿನ್ನೆ ಒಂದು ವೈಕುಂಠ ಏಕಾದಶಿಗೆ ಒಂದು ಸಪ್ರೇಟಾಗಿ ಒಂದು ಅಲಂಕಾರ ಮಾಡಿದ್ದು, ಈಗ ಅದನ್ನು ಬದಲಾಯಿಸಿ ಮತ್ತೆ ಒಂದು ಹನುಮ ಜಯಂತಿಗೆ ಒಂದು ಅಲಂಕಾರ ಮಾಡಿದ್ದೀವಿ, ಹೂವಿನ ಅಲಂಕಾರ ಮಾಡಿದ್ದೀವಿ. ತುಂಬ ಚೆನ್ನಾಗಿ ನಡೀತಾ ಇದೆ ಸರ್.